ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಇಸ್ಲಾಂ ನಗರದಲ್ಲಿ ಇಂತಹ ಘಟನೆಯೊಂದು ಜರುಗಿದೆ. ಆಹಾರ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿ ಸಾಕಷ್ಟು ಪ್ರಮಾಣದ ಕಲಬೆರಿಕೆ, ವಿಷಪೂರಿತ ಆಹಾರ ಪದಾರ್ಥಗಳನ್ನು ವಶಕ್ಕೆ ಪಡೆದಿದ್ದಾರೆ. ಖಾಲಿ ನಿವೇಶನದಲ್ಲಿ ಜೀವಮಾರಕ ರಾಸಾಯನಿಕ ಬಣ್ಣಗಳ ಮಿಶ್ರಿತ ಕಡಲೆಬೇಳೆ, ಮಸಾಲ ಪದಾರ್ಥಗಳು ಜಪ್ತಿ ಮಾಡಿದ್ದಾರೆ. ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳಿಗೆ ರಾಸಾಯನಿಕ ಬಣ್ಣ ಬೆರೆಸಿ ಮಾರಾಟ ಮಾಡುವ ದಂಧೆ ಇದಾಗಿದ್ದು, ಖಾಲಿ ನಿವೇಶನದಲ್ಲಿ ಬಣ್ಣ ಮಿಶ್ರಿತ ಬೇಳೆ, ಮಸಾಲ ಪದಾರ್ಥಗಳನ್ನು ಒಣಗಲು ಹಾಕಿದ್ದರು ದಂಧೆಕೋರರು. ಇದನ್ನ ಗಮನಿಸಿದ ಸಾರ್ವಜನಿಕರಿಂದ ಅಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿತ್ತು. ಆಹಾರ ಸುರಕ್ಷಾಧಿಕಾರಿ ಗುರುರಾಜ್ ಕಟ್ಟಿಮನಿ ನೇತೃತ್ವದಲ್ಲಿ ದಾಳಿ ಮಾಡಿ ಕಲಬೆರಿಕೆ ಆಹಾರ ಪದಾರ್ಥಗಳನ್ನು ವಶಕ್ಕೆ ಪಡೆಯಲಾಗಿದೆ. ದಾಳಿ ವೇಳೆ ಮುನ್ನೂರ ಅರವತ್ತೇಳು ಕೆಜಿ ಕಲಬೆರಕೆ ಧನಿಯಾ ಕಾಳು, ಒಂದು ನೂರ ಐವತ್ತೆರಡು ಕೆಜಿ ಕೆಂಪು ಮಿಶ್ರಿತ ಕಡ್ಲೆ, ಇನ್ನೂರ ಇಪ್ಪತ್ತು ಕೆಜಿ ಅರಸಿನ ಬಣ್ಣ ಮಿಶ್ರಿತ ಬೇಳೆ, ಪಪ್ಪಾಯಿ ಬೀಜ, ಚಕ್ಕೆ, ಕೊಬ್ಬರಿ ಪುಡಿ ಸೇರಿ ಒಟ್ಟು ಎಂಟುನೂರ ನಲವತ್ತೆರಡು ಕೆ ಜಿಯಷ್ಟು ಕಲಬೆರಿಕೆ ಆಹಾರ ಪದಾರ್ಥಗಳು ಜಪ್ತಿ ಮಾಡಿದ್ದಾರೆ. ಜಪ್ತಿಯಾದ ಆಹಾರ ಪದಾರ್ಥಗಳನ್ನು ಎಫ್ಎಸ್ಎಲ್ ಲ್ಯಾಬ್ಗೆ ಅಧಿಕಾರಿಗಳು ಕಳುಹಿಸಿದ್ದಾರೆ. ದಂಗೆಕೋರರು ಸ್ಥಳದಿಂದ ಪರಾರಿಯಾಗಿದ್ದು, ಜಾತ್ರೆ, ಉತ್ಸವಗಳಿಗೆ ಕಲಬೆರಿಕೆ ಆಹಾರ ಪದಾರ್ಥ ಸರಬರಾಜು ಮಾಡುತ್ತಿದ್ದರು ಎಂಬ ಮಾಹಿತಿ ಹೊರಬಿದ್ದಿದೆ. ಮಾನ್ವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆಸಿದೆ.
ಮಾಡಬಾರದು.
ಸಿಗ್ತಾರ ನೋಡು, ಎಲ್ಲಾರು ಸಿಗ್ತಾರ, ಒಬ್ರಲ್ಲ. ಎಲ್ಲಾರು ಮಾಡಾಕತ್ತಾರ, ಒಬ್ರಲ್ಲ.
ಎಲ್ಲೇ ರೀ ಕರ್ರಿ, ಮುನ್ಸಿಪಾಲ್ಟಿ ಗಾಡಿ ಕರ್ರಿ ಫಸ್ಟ್. हाँ, कितने साल से कमा रहा साले, क्या किया? हाँ, चल जाएंगे। ಅಣ್ಣ, ಅದು ಕಲರ್ ಪಾಕೆಟ್ ಇತ್ತು ನೋಡೋಣ. ಅಲ್ಲಿ ಇಲ್ಲಿ ಅದೈತೆ, ಅದ್ ತಗೊಂಡಾರು.
वो लिक्विड है ना उसमें माल
ಮಾನ್ವಿ ನಂಬರ್ ಒನ್, ಎರಡ್ ನಂಬರ್ ದಂಧೆ ಆಗಿ ಸದ್ಯ. ಹಾ.
एजुकेटेड कौन नहीं एजुकेटेड हमारे नहीं शादी व्यवस्था भी नहीं।
ತುಂಬ್ರ ಅಲ್ಲಿ ಹೊಸ.
ಅವು ಮ್ಯಾಲೆ ಹಾಕ್ತಾರ ನೋಡು ಕೊಂಬೆ ಆದಂಗ. ಇಲ್ಲ, ಮ್ಯಾಲೆ ಗಿಡಕ್ಕೆ ಹಾಕ್ತಾರ ನೋಡು, ಅದಿರ್ಬೇಕು ಇದು. ಅವು ಉದ್ದು ಸ್ವಲ್ಪ ಉದ್ದುದ್ದು ಇಷ್ಟು ಬರ್ತಾವಲ್ಲ ಕಾಯಿ, ಅದಿರ್ಬೇಕು.
ತಗೊಲೇಬೇಕು ಸರ್ ಇದು. ಇದು ಆಮೇಲೆ ಎಲ್ಲ ಕಿರಾಣಿ ಅಂಗಡಿಗಳಿಗೂ ವಿಸಿಟ್ ಮಾಡ್ಬೇಕು ನೀವು. ಓಕೆ.
ಸರ್, ಈ ಮೇಲೆ ನಾವು ಕಣ್ಣಿಗೆ ನೋಡಿದಾಗ ಏನಾಗ್ತದೆ, ಕಲಬೆರಕೆ ಐತೆ ಅಂತ ಗೊತ್ತಾಗ್ತದೆ. ಮತ್ತು ನಾವು ಫರ್ದರ್ ಏನು ಮಾಡ್ತೀವಿ, ನಮ್ಮ ಲ್ಯಾಬಿಗೆ F S S I Gulbarga ಲ್ಯಾಬಿಗೆ, divisional ಲ್ಯಾಬಿಗೆ ನಾವು ಕಳಿಸ್ಕೊಡ್ತೀವಿ. ಅದರಲ್ಲಿ ಕಲಬೆರಕೆ ಐತೆ ಅಂತ ಗೊತ್ತಾದಾಗ ಅವ್ರ ವಿರುದ್ಧ ಕಾನೂನು ಕ್ರಮ ಏನು, ಎಫ್ ಎಸ್ ಎಸ್ ಐ ಕಾಯ್ದೆಯ ಪ್ರಕಾರ ಏನು ಕ್ರಮ ತೆಗೆದುಕೊಳ್ಬೇಕು ಆ ನಮ್ಮ ಇಲಾಖೆಯಿಂದ ಅವ್ರ ಇದು ಒಂದು ಶಾರ್ಟ್ಲಿ ಒಂದು ಹದಿನೈದು ದಿನದೊಳಗೆ ನಾವು ಮಾಡ್ತೀವಿ.
ಅಂದಾಜು ಅಂದಾಜು ಎಷ್ಟು ದಿನ ಆಗ್ಬೋದು ಸರ್ ಇದು? ಹಾಂ ಸರ್.
ಹಾಂ, ಇದಾದರೆ
ಅಲ್ಲ ಸರ್, ಪನಿಷ್ಮೆಂಟ್ ಅಲ್ಲಿ ಅಂದರೆ ಯಾವ ರೀತಿ ಪನಿಷ್ ಪನಿಷ್ಮೆಂಟ್ ಇವ್ರಿಗೆ
ಪನಿಷ್ಮೆಂಟ್ ನಾವು ಮುಂದೆ ಎಫ್ ಎಸ್ ಎಸ್ ಐ ನಮ್ಮ ಡಿ ಒ ಸಾರ್ ಹಂತದಲ್ಲಿ ಮತ್ತು ನಮ್ಮ ಎ ಡಿ ಸಿ ಸಾರ್ ಹಂತದಲ್ಲಿ ಅದು ಯಾವ ಥರ ಕಲಬೆರಕೆದ್ದು ಏನೈತೆ ಎಫ್ ಎಸ್ ಎಸ್ ಐ ಹಾಕ್ಬೇಕಲ್ಲ, ಅದನ್ನು ನಾವು ಕೈಗೊಳ್ತೀವಿ.
ಸರ್? ಇದು ಇದು ಸರ್, ಇಲ್ಲಿ ಏನು ಮಾಡಿದಾರಲ್ಲ ಮಿಕ್ಸು ಕೆಮಿಕಲ್ ಪೌಡ್ರು ಏನೆಲ್ಲ ಇದೆ ಸರ್ ಅದರಲ್ಲಿ?
ಇದರಲ್ಲಿ ತೊಗರಿಬೇಳೆದು ಮಿಕ್ಸ್ ಇದೆ, ಮತ್ತು ಪುದೀನದ ಇದಿದೆ, ಮತ್ತು ಆ ತೊಗರಿಬೇಳೆ ಇದೆ, ಮತ್ತು ಕೊಬ್ಬರಿ ಪುಡಿದು ಮಿಕ್ಸ್ ಇದೆ. ಎಲ್ಲ ಪದಾರ್ಥಗಳು ನಾನಾ ನಮೂನೆ ಪದಾರ್ಥಗಳಿಗೆ ಮಿಕ್ಸ್ ಮಾಡಿ ಮಾರಾಟ ಮಾಡಿದ್ದು ಇದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಇದರ ವಿರುದ್ಧ ನಾವು ಏನು ನಮ್ಮ ಲ್ಯಾಬ್ ವರದಿ ಬರ್ತದೆ, ಆ ವಿರುದ್ಧ ನಾವು ಕೈಗೊಳ್ಳೋಕೆ ನಾವು
ಈಗ ಸ್ಥಳೀಯರ ಅಭಿಪ್ರಾಯ ಪ್ರಕಾರ ಸರ್, ಸುಮಾರು ಆರು ತಿಂಗಳಿಂದ ಈ ದಂಧೆ ನಡೀತಾ ಇದೆ ಅಂತೇಳಿ ಮಾಹಿತಿ ಹೇಳ್ತಿದ್ದಾರೆ ಸ್ಥಳೀಯರು.
ಸ್ಥಳೀಯ ನಾವು ಈಗ ನಮ್ಮ ಗಮನಕ್ಕೆ ಬಂದಿರೋದ್ರಿಂದ ಇಲ್ಲಿ ಆಹಾರ ಸುರಕ್ಷತಾ ಅಧಿಕಾರಿಗಳಾಗಿಂತ ಭುವನೇಶ್ವರ್ ಸರ್ ಅವ್ರು ಇವತ್ತೇನು ರಜದಲ್ಲಿ ಇದ್ರಂತೆ.
ನೀವೇನು ಹೇಳ್ತೀರಿ ಸರ್? ಈ ಗಮನಕ್ಕೆ ನಿಮ್ಮ ಮಾಹಿತಿ ಬಂದಿರೋ
ಹಾಗಾಗಿ ನಾನು ಈ ಒಂದು ಎಲ್ಲ ಸಾರ್ವಜನಿಕರ ಒತ್ತಾಯದ ಮೇರೆಗೆ ನಾನು ಪಕ್ಕದ ತಾಲೂಕಿನ ಆಹಾರ ಸುರಕ್ಷತೆ ಆಗಿರೋದ್ರಿಂದ ಅವ್ರು ನನಗೆ ವಿಶೇಷ ಸೂಚನೆ ಮೇರೆಗೆ ನಾನು ಬಂದಿದ್ದೇನೆ. ಆದರೆ ಏನಿದ್ರು ವಿಹಿತ ಕ್ರಮ ಅವ್ರದ್ದು ಯಾರು ಈ ಓನರು ಮಾಲೀಕರು ಅವ್ರ ವಿರುದ್ಧ ನಾವು ಎಫ್ ಎಸ್ ಎಸ್ ಐ ಕಾಯ್ದೆ ಪ್ರಕಾರ ನಾವು ಕಾನೂನು ಕ್ರಮ ಕೈಗೊಳ್ತೀವಿ.
ಮಾಲೀಕರ ಹೆಸರೇನು ಸರ್?
ಮಾಲೀಕರ ಹೆಸರೇ ನನಗೆ ಇನ್ನೂ ತಿಳಿದು ಬಂದಿಲ್ಲ, ರಫೀಕ್ ಅಂತ ಯಾರೋ. ಅವ್ರಿಗೆ ಈಗ ಫೋನ್ ಮಾಡಿದ್ದೀನಿ, ನಿಮ್ಮ ಈ ಜಾಗಕ್ಕೆ ಬರ್ರಿ ಅಂತ ಹೇಳಿದ್ದೀನಿ. ಅವ್ರು ಬರ್ತೀವಿ ಅಂತ ಹೇಳಿದರೆ ಅವ್ರಿಗೆ ಏನೇನು ಆ ವರದಿ ಅವ್ರ ಕಡೆಯಿಂದನೂ ತೆಗೆದುಕೊಳ್ತೀವಿ, ಈ ಸಾರ್ವಜನಿಕರುಗಳಿಂದ ತೆಗೆದುಕೊಂಡು ಇದನ್ನು ನಾವು ವರದಿಗಾಗಿ ವೇಟ್ ಮಾಡಿದ ಮೇಲೆ ಮುಂದಿನ ಹಂತದಲ್ಲಿ.
ಸರ್ ಹೇಳಿ ಸರ್.
ಈಗ ಈ ದಿನ ಈ ದಿನ ಇಲ್ಲಿ ದಾಳಿ ಮಾಡಿರಲ್ಲ, ಏನಕ್ಕೋಸ್ಕರ ದಾಳಿ ಮಾಡಿದ್ರಿ ಸರ್?
ಇಲ್ಲಿ ಸಾರ್ವಜನಿಕರು ದೂರವಾಣಿ ಮೂಲಕ ನಮ್ಗೆ ಕಲಬೆರಕೆ ಪದಾರ್ಥಗಳು ಇದ್ದಾವೆ, ಕೆಮಿಕಲೈಸ್ಡ್ ಮಾಡಿ ಪದಾರ್ಥಗಳನ್ನು ಮಾರಾಟ ಮಾಡ್ತಿದ್ದಾರೆ, ಎಲ್ಲ ಒಂದು ಇಷ್ಟೆಲ್ಲ ಮಟೀರಿಯಲ್ ಇದೆ, ನೀವು ಆದಷ್ಟು ಬೇಗ ತನಿಖೆ ದಾಳಿ ನಡೆಸಿ ಇದನ್ನು ಸೀಸ್ ಮಾಡಬೇಕಂತ ಒತ್ತಾಯದ ಮೇರೆಗೆ ನಾವು ಸ್ಪಾಟಲ್ಲಿ ಆದಷ್ಟು ಸ್ಥಳಕ್ಕೆ ಧಾವಿಸಿ ನೋಡಿದಾಗ ಇಲ್ಲಿ ಅನೇಕ ಕಲಬೆರಕೆ ಇರುವಂಥ ಪದಾರ್ಥಗಳು ಸಿಕ್ಕಿದ್ದಾವೆ.
ಯಾವಾಗ ಬಂತು ಸರ್ ಕರೆ ತಮಗೆ?
ಕ ನಮಗೆ ಕರೆ, ನಾನು ಈ ತಾಲೂಕು ಫುಡ್ ಆಫೀಸರ್ ಬಂದೇಶ್ವರ್ ಸರ್ ಅಂತ, ನಾವು ಈ ಪಕ್ಕದ ತಾಲೂಕು ಸಿಂಧನೂರು ತಾಲೂಕು ಫುಡ್ ಆಫೀಸರ್ ಆಗಿರೋದ್ರಿಂದ ನನಗೆ ಕರೆ, ಅವರು ಇವತ್ತಿನ ದಿನ ರಜೆ ಇರೋದ್ರಿಂದ ನನಗೆ ಕರೆ ಹೇಳಿದರು. ಆ ಕರೆಗೆ ನಾನು ಧಾವಿಸಿ ಬಂದಿದ್ದೇನೆ. ಸ್ಪಾಟಲ್ಲಿ ನೋಡಿದಾಗ ಕಲಬೆರಕೆ ಪದಾರ್ಥಗಳು, ಹಲವಾರು ಕಲಬೆರಕೆ ಪದಾರ್ಥಗಳು ನಮ್ಮ ವಶಪಡಿಸಿಕೊಂಡಿದ್ವಿ.
ಯಾವ ಥರ ಕಲಬೆರಕೆ ಪದಾರ್ಥಗಳು ಸರ್ ಇವು?
ಯಾವ ಥರ ಅಂತಂದರೆ ಇವಕ್ಕೆ ಕೆಮಿಕಲ್ ಮಿಕ್ಸ್, ಕಲಬೆರಕೆ ಕಲರ್ ಹಾಕಿರುವಂಥ ಕಲಬೆರಕೆ ಪದಾರ್ಥಗಳು ಜಾಸ್ತಿ ಸಿಕ್ಕಿದೆ. ಇಲ್ಲಿ ಕಳಪೆ ಗುಣಮಟ್ಟದ್ದು ಪದಾರ್ಥಗಳನ್ನು ಸಿಕ್ಕಿದ್ದಾವೆ.
ಕಳಪೆ ಗುಣಮಟ್ಟ ಅಂದರೆ ಯಾವ ಯಾವ?
ಸಾಂಬಾರು ಪದಾರ್ಥಗಳಾಗಿರುವಂಥದ್ದು, ಚಕಲೆ ಆಗಿರ್ಬೋದು, ಮತ್ತು ತೀಸ್ಪತ್ತಿ ಅಂತ ಪದಾರ್ಥಗಳಾಗಿರ್ಬೋದು, ಮತ್ತು ಬೇಳೆಕಾಳು ಐಟಮ್ಗಳು, ಧನಿಯಾ ಪೌಡ್ರ್ ಆಗಿರ್ಬೋದು, ಈ ಥರ ಪ ಸಾಂಬಾರು ಪದಾರ್ಥಗಳು ಇಲ್ಲಿ ಸಿಕ್ಕಿದ್ದಾವೆ.
ಎಷ್ಟು ಮಟ್ ಪ್ರಮಾಣದ ಕಳಪೆ ಪದಾರ್ಥಗಳು?
ಈಗ ಅದನ್ನು ವಶಪಡಿಸ್ಕೊಂಡಿದ್ವಿ. ಅದನ್ನು ತೂಕ ಹಂತದಲ್ಲಿ ಸಿ ಎಮ್ ಸಿ ಒಂದು ಯೂನಿಟಿಂದ ತೂಕ ಮಾಡಿಸಿ ಅದು ಎಷ್ಟು ಅಂದಾಜು ವೆಚ್ಚ, ಅದು ಎಷ್ಟು ವಶಪಡಿಸ್ಕೊಂಡಿವಿ ಅಂತ ನಾವು ಅಲ್ಲಿ ಇದನ್ನು ವ್ಯಕ್ತಪಡಿಸ್ತೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಆಹಾರ ಸುರಕ್ಷತೆ ಅಧಿಕಾರಿಗಳು ಗುರುರಾಜ್ ಅಂತ.
ಆರ್ ಓಕೆ ಸರ್.